ಇಷ್ಟು ಅದ್ಭುತವಾದ ರುಚಿಯಾದ ಊಟ ಇದ್ದರೆ ಊಟ ಮಾಡದಿಲ್ದರು ಕೂಡ ಮಾಡ್ತಾರೆ. ಒಂದು ತಟ್ಟೆ ಊಟ ಮಾಡೋರು ಎರಡು ತಟ್ಟೆ ಊಟ ಮಾಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಈ ಥರ ಚಿಕನ್ ಡ್ರೈ ಫ್ರೈ ಅಂತೂ ತುಂಬ ಸೂಪರಾಗಿರುತ್ತೆ. ಇವಾಗ ನಾನು ಇಲ್ಲಿ ಚಿಕನ್ ಡ್ರೈ ಫ್ರೈನ ಮಾಡ್ತಾಯಿದ್ದೀನಿ, ನೋಡೋಣ ಹೇಗೆ ಮಾಡೋದು ಅಂತೇಳ್ಬಿಟ್ಟು. Hi hello, welcome to Grace Waves channel. ನಾನಿವಾಗ ಇಲ್ಲಿ ಒಂದು ಅರ್ಧ kg ಚಿಕನ್ನ ತೊಗೊಂಡು ಬಂದಿದ್ದೀನಿ. ಇದನ್ನು ಕ್ಲೀನಾಗಿ ಅರಿಶಿನ ಉಪ್ಪು ಹಾಕಿ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಕಪ್ ಆಗೋವಷ್ಟು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಟೇಬಲ್ ಸ್ಪೂನು, ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಇವಾಗ ನಾನು ಮ್ಯಾರಿನೇಟ್ ಮಾಡಿ ಇಡ್ತೀನಿ. ಒಂದು 10 ಮಿನಿಟ್ಸ್ ಇದು ಹಾಗೆ ಬಿಡಬೇಕು. ಹಾಗೆಯೇ ಮಸಾಲೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು 4 ಮೆಣಸಿನ್ಕಾಯಿ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಒಂದು 2 ಚಕ್ಕೆ, 2 ಲವಂಗ, ಮತ್ತು ಒಂದು 2 ಏಲಕ್ಕಿ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸು, ಸ್ವಲ್ಪ ಜೀರಿಗೆ, ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗಸಗಸೆ, ಮತ್ತು ಸ್ವಲ್ಪ ಮೆಂತೆ. ಇಷ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಂಪು ಕಾಳನ್ನು ಕೂಡ ಹಾಕ್ಕೋಬೇಕು. ಹಾಗೆಯೇ ಸ್ವಲ್ಪ ಕರಿಬೇವು. ಪ್ರತಿಯೊಂದನ್ನು ಕೂಡ ಡ್ರೈಯಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ, ಮತ್ತು ಒಂದು ಸ್ವಲ್ಪ 5 ಇದು ನಟ್ಸ್ನ ಹಾಕ್ಕೊಳ್ತಾ ಇದ್ದೀನಿ, ಕ್ಯಾಶ್ಯೂ ನಟ್ಟು ಅಂದರೆ ಗೋಡಂಬಿನ. ಮತ್ತು ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ನೈಸಾಗಿ ರುಬ್ಕೋಬೇಕು. ಈಗ ನಾನು ಒಂದು ತವಾಗೆ ಒಂದು 3 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಜೀರಿಗೆ, 2 ಪೀಸ್ ಚಕ್ಕೆ, ಮತ್ತು ಒಂದು 2 ಏಲಕ್ಕಿ, ಹಾಗೆಯೇ ಒಂದು 2 ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕೀಗ. ತುಂಬ ಈಸಿ, ತುಂಬ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿ ಫಾಸ್ಟಾಗಿಯೂ ಕೂಡ ಆಗುತ್ತೆ, ಲೇಟ್ ಏನು ಆಗೋದಿಲ್ಲ. ಒನ್ ಟೈಮ್ಗೆ ಕರೆಕ್ಟಾಗಿ ಮಾಡ್ಕೊಂಬಿಟ್ರೆ ಊಟ ಜೊತೆಗೆ ಚೆನ್ನಾಗಿರುತ್ತೆ. ಈಗ ನಾನು ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಈರುಳ್ಳಿ ಫ್ರೈ ಆಯಿತು. ರುಬ್ಬಿರುವಂತಹ ಮಸಾಲೆನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಈ ಮಸಾಲೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಆಗಬೇಕಿದು. ಮಸಾಲೆನ ನಾವು ಹುರ್ಕೊಂಡಿದ್ದೀವಿ, ಆದ್ರೂ ಇದ್ರ ಜೊತೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಸ್ವಲ್ಪ. ನೋಡಿ, ಅದು ತುಪ್ಪ ಬಿಡೋವರೆಗೂ ಈ ಥರ ಫ್ರೈ ಮಾಡ್ಕೋಬೇಕು.
ನೋಡಿ, ಎಲ್ಲ ಫ್ರೈ ಆಗಿ ಎಣ್ಣೆ ಎಲ್ಲ ಬಿಡ್ತಾ ಇದೆ ಇವಾಗ. ಈಗ ಇದಕ್ಕೆ ಮ್ಯಾರಿನೇಟ್ ಮಾಡಿ ಇಟ್ಟಿರುವಂತಹ ಚಿಕನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೋಡಿ, ಅದೇ ನೀರು ಬಿಡುತ್ತೆ. ನಮಗೆ ಎಕ್ಸ್ಟ್ರಾ ನೀರೇನು ಹಾಕೋದೇ ಬೇಡ, ಅದೇ ಸ್ವಲ್ಪ ನೀರು ಬಿಟ್ಕೊಂಡ್ಬಿಡುತ್ತೆ. ಒಂದು 10 ಮಿನಿಟ್ಸಲ್ಲಿ ಸೂಪರಾಗಿರುವಂತಹ ಚಿಕನ್ ಡ್ರೈ ಫ್ರೈ ರೆಡಿ ಆಗ್ತಾಯಿದೆ. ನೋಡಿ, ನೀರು ಯಾವ ಥರ ಬಿಟ್ಕೊಳ್ತಾ ಇದೆ ಅಂತೇಳ್ಬಿಟ್ಟು. ಇದು ಸ್ವಲ್ಪ ನಮಗೆ ಡ್ರೈ ಬೇಕಂದರೆ ಫುಲ್ ಡ್ರೈ ಮಾಡ್ಕೋಬೋದು, ಅಥವಾ ಸ್ವಲ್ಪ ಗ್ರೇವಿ ಥರ ಬೇಕು ಅಂತೇಳಿದರೆ ಹಾಗೂ ಮಾಡ್ಕೋಬೋದು. ಇವಾಗೆಲ್ಲ ಬಿಡ್ತಾ ಇದೆ ನೋಡಿ, ತುಪ್ಪ ಎಲ್ಲ ಈಚೆ ಬರ್ತಾ ಇದೆ. ನಾನು ಇದಕ್ಕೆ ಎಣ್ಣೆ ಹಾಕಿಲ್ಲ, ಖಾಲಿ 3 ಸ್ಪೂನ್ ತುಪ್ಪ ಮಾತ್ರ ಹಾಕಿದ್ದೀನಿ. ಇದಕ್ಕೆ ನಾವು ಬೇಕಂದರೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೋಬೋದು, ಅಥವಾ ಮೀಡಿಯಮ್ ಖಾರ ಬೇಕು ಅನ್ನೋರು ಮೀಡಿಯಮ್ ಖಾರ ಹಾಕ್ಕೋಬೋದು. ನೋಡಿ, ಪುನಃ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚಿಕನ್ ಆಲ್ಮೋಸ್ಟ್ ಬೆಂದಿದೆ. ಇದನ್ನು ಇವಾಗ ನಾವು ಡ್ರೈ ಮಾಡ್ಕೋಬೇಕು. ಇದು ಓಪನ್ ಇಟ್ಬಿಟ್ಟೆ ನಾವು ಈ ಥರ ಡ್ರೈ ಮಾಡಿಕೊಂಡ್ರೆ ಬೇಗ ಡ್ರೈ ಆಗುತ್ತೆ. ಲಿಡ್ನ ಕ್ಲೋಸ್ ಮಾಡಬಾರ್ದು. ನೋಡಿ, ತುಂಬ ಸೂಪರಾಗಿರುವಂಥ ಡ್ರೈ ಫ್ರೈ ರೆಡಿ ಆಗ್ತಾಯಿದೆ. ಇನ್ನೊಂದು 2 ಮಿನಿಟ್ಸಲ್ಲಿ ಫುಲ್ಲು ಸೂಪರಾಗಿ ರೆಡಿ ಆಗುತ್ತೆ. ಇದನ್ನು ಪರೋಟ ಜೊತೆ, ಚಪಾತಿ ಜೊತೆ ಅಂತೂ ಸೂಪರ್ ಮ್ಯಾಚಿಂಗ್ ಇದು. ಮತ್ತು ರೈಸ್ ಜೊತೆಯೂ ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಜಾಸ್ತಿ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ. ಬ್ಯಾಚುಲರ್ಸಿಗೆ ಅಂತೂ ಆರಾಮಾಗಿ ಮಾಡ್ಕೋಬೋದು, ಇದೇನು ಕಷ್ಟ ಇಲ್ಲ, ತುಂಬ ಈಸಿ. ನಮ್ಮ ರೈಸ್ ಮಾಡೋ ಅಷ್ಟೊತ್ತಿಗೆ ಚಿಕನ್ ಫ್ರೈ ಕೂಡ ರೆಡಿ ಆಗಿಬಿಡುತ್ತೆ. ಮಸಾಲೆನೂ ಕೂಡ ಜಾಸ್ತಿ ಏನು ಹಾಕಂಗಿಲ್ಲ, ಮನೇಲಿರುವಂತಹ ಮಸಾಲೆನೇ ಹಾಕ್ಬಿಟ್ಟು ಮಾಡುವಂಥದ್ದು, ತುಂಬಾ ಬೇಗ ಮಾಡ್ಕೋಬೋದು.
ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಯಾಕೆ ಅಂತೇಳಿದ್ರೆ ಇದು ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಚಿಕನ್ ಇಷ್ಟ ಇಲ್ಲ ಅನ್ನೋರು ಕೂಡ ಚಿಕನ್ನ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸಲ ಟ್ರೈ ಮಾಡಿ, ಮತ್ತು ಹೇಗಿತ್ತು ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆಯೇ ಯಾರ್ಯಾರು ನನ್ನ ಚಾನಲ್ನ subscribe ಮಾಡಿಲ್ಲ, ಪ್ಲೀಸ್ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನಾನು ಯಾವ್ಯಾವ ವೀಡಿಯೋಗಳನ್ನ ಬಿಡ್ತೀನಿ ಎಲ್ಲ ವೀಡಿಯೋನೂ ದಯವಿಟ್ಟು ನೋಡಿ. ಮತ್ತು ನನ್ನ ವೀಡಿಯೋ ನೋಡ್ತಾ ಇರೋರು ಎಲ್ರಿಗೂ ನಾನು ತುಂಬಾ thanks ಹೇಳ್ತೀನಿ. ನೋಡಿ, ಇವಾಗ ಸೂಪರಾಗಿ ಇರುವಂತಹ ಡ್ರೈ ಫ್ರೈ ರೆಡಿಯಾಗಿದೆ. ಚಿಕನ್ನು ಕೂಡ ತುಂಬ ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದಿದೆ. ಇದಕ್ಕೆ ಇವಾಗ ನಾನು ಪರೋಟ ಜೊತೆ ನಾವು ಊಟ ಮಾಡ್ತೀವಿ. ನೋಡಿ, ತುಂಬ ಚೆನ್ನಾಗಿ ಡ್ರೈ ಆಯಿತು. ಎಲ್ಲ ಮಸಾಲೆ ಎಲ್ಲ ಡ್ರೈ ಆಗಿ ಆ ಚಿಕನ್ಗೆ ಎಲ್ಲ ಇಟ್ಬಿಟ್ಟಿದೆ. ತುಂಬ ಸ್ಟವ್ ಆಫ್ ಮಾಡ್ತಾಯಿದ್ದೀನಿ. ಈಗ ಸೂಪರಾಗಿರುವಂಥ ಚಿಕನ್ ಡ್ರೈ ಫ್ರೈ ರೆಡಿಯಾಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಓಕೆ ಫ್ರೆಂಡ್ಸ್, ಹೀಗೆ ಹೊಸ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ thank you, bye.